ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ. ತೊಗರಿಬೇಳೆ ಮತ್ತು ಹೆಸರುಬೇಳೆ ಉಪಯೋಗಿಸಿ ದಾಲ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುವಂತಹ ದಾಲ್ ಇದು. ಇದು 2 ಕಪ್ಪು ತೊಗರಿಬೇಳೆ, 1 ಕಪ್ಪು ಹೆಸರುಬೇಳೆ ತೊಗೊಂಡಿದ್ದೀನಿ. ಇವಿಷ್ಟನ್ನು ಒಂದು ಬೌಲ್ಗೆ ಹಾಕಿ ಬೇಕಾಗಿರುವಷ್ಟು ನೀರು ಹಾಕಿ 1ರಿಂದ 2 ಸಾರಿ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡಿದ್ದ ನಂತರ ಬೇಯಿಸ್ಕೊಳ್ಳೋದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ತೊಳ್ಕೊಂಡಂತಹ ಬೇಳೆ ಈ ಕುಕ್ಕರ್ಗೆ ಹಾಕ್ಕೊಳ್ಬೇಕು. ಬೇಳೆ ತೊಳ್ಕೊಂಡಿದ್ದಂತಹ ಬೌಲ್ ಅಳತೆಯಲ್ಲೇ ಒಂದು ಫುಲ್ ಬೌಲ್ ನೀರು ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನು ಅರಿಶಿಣ, ಖಾರಕ್ಕೆ ಮೆಣಸಿನಕಾಯಿ ಒಂದು 7ರಿಂದ 8 ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಒಂದು ಗಡ್ಡೆ ಇದನ್ನು ಬಿಡಿಸಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡಿರೋಂಥ ಬೆಳ್ಳುಳ್ಳಿ ಅದಕ್ಕೆ ಹಾಕಿ ಕುಕ್ಕರ್ ಮುಚ್ಚಳ ಹಾಕಿ 2 ವಿಸಲ್ ಕೂಗಿಸ್ಕೊಬೇಕು. ದಾಲ್ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಸ್ಪೂನ್ ಎಣ್ಣೆ, 1 ಸ್ಪೂನ್ ಸಾಸಿವೆ, ಬೇಕಾಗಿರುವಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಚಟ್ಪಟ್ಟಾದ ನಂತರ ಬೇಯಿಸ್ಕೊಂಡಿದ್ದಂಥ ಬೇಳೆನ ನಾನು ಹಾಕ್ಕೊಬೇಕು. ನೋಡಿಕೊಂಡು ನಿಧಾನಕ್ಕೆ ಹಾಕ್ಕೋಬೇಕು. ಬೇಳೆ ಚೆನ್ನಾಗಿ ಬೆಂದಿದೆ. ಆದರೂ ಒಂದು ಸಾರಿ ನೋಡಿ, ಈ ಥರ ವುಡ್ದು ಸ್ಮ್ಯಾಶರ್ ಸಿಗುತ್ತೆ, ಸ್ಟೀಲ್ದು ಸಿಗುತ್ತೆ, ಯಾವ ಸಿಗುತ್ತೋ ಅದರಲ್ಲಿ ಒಂದು 2-3 ಸಾರಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ನುಣ್ಣಗಾಗುತ್ತೆ. ಈ ತೊಗರಿಬೇಳೆ ಹೆಸರುಬೇಳೆ ಉಪಯೋಗಿಸಿ ಮಾಡಿರುವಂತಹ ದಾಲು ತುಂಬಾ ರುಚಿಯಾಗಿರುತ್ತೆ. ಇದು ಎಲ್ಲರೂ ತಿನ್ಬೋದು, ಬಾಣಂತಿರು ಕೂಡ ಇದನ್ನು ಮಾಡಿಡ್ಬೋದು. ಹಸಿ ಮೆಣಸಿನ್ಕಾಯಿ ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಒಣಮೆಣಸಿನ್ಕಾಯಿ ಹಾಕ್ಕೋಬೋದು. ಈಗಿನ ಕಾಲಕ್ಕೆ ಬಾಣಂತಿಯರಿಗೆ ಹಾಸ್ಪಿಟಲಲ್ಲಿ ಎಲ್ಲನೂ ತಿನ್ಬೋದು ಅಂತ ಹೇಳ್ತಾರೆ. ಆದರೆ ಅವ್ರು ಹೇಳಿದ್ದಾರೆ ಅಂತ ನಾವು ಎಲ್ಲನೂ ತಿನ್ನೋದಕ್ಕಾಗೋದಿಲ್ಲ. ಏನನ್ನು ತಿನ್ನಬೇಕು ಅದನ್ನು ತಿನ್ನಬೇಕು, ಇನ್ನು ಪಥ್ಯ ಇರುವಂಥದ್ದನ್ನು ಹಾಗೆ ಬಿಡಬೇಕಾಗುತ್ತೆ. ನಾವು ಈ ನೋಡಿ ಹೆಸರುಬೇಳೆ ತೊಗರಿಬೇಳೆ ಉಪಯೋಗಿಸಿರೋದ್ರಿಂದ ಇದನ್ನು ತಿನ್ಬೋದು, ಏನು ತೊಂದರೆ ಇಲ್ಲ. ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದು ಆಪ್ಷನಲ್, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಒಣಮೆಣಸಿನ್ಕಾಯಿ ಹಾಕೋಬೋದು. ನಾನು ಇದರ ರುಚಿಗೆ MTRದು ವಾವ್ ಮ್ಯಾಜಿಕ್ ಮಸಾಲ ಅಂತ ಒಂದು 6 ಗ್ರಾಮ್ ಪ್ಯಾಕೆಟ್ ಹಾಕಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನಾನು ಇದಕ್ಕೆ ಕಾಂಬಿನೇಷನ್ನು ವೈಟ್ ರೈಸು ಮತ್ತು ಚಪಾತಿ ಮಾಡಿದ್ದೀನಿ. ಮುದ್ದೆ ತಿನ್ನೋಂಥವ್ರು ಮುದ್ದೆ ಕೂಡ ಇದಕ್ಕೆ ಮಾಡ್ಕೋಬೋದು. ಇದು ಎಲ್ಲ ಪದಾರ್ಥಕ್ಕೂ ಚೆನ್ನಾಗಿ ಅಡ್ಜಸ್ಟ್ ಆಗುವಂತಹ ದಾಲ್ ಇದು. ಒಂದು ಸಾರಿ ಮಾಡಿ ನೋಡಿ ಟೇಸ್ಟ್ ಹೇಗಿದೆ ಅಂತೇಳಿ. ಕಲರ್ಫುಲ್ಲಾಗಿ ಕಾಣುವಂಥ ಈ ದಾಲ್ಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ನಬೇಕನ್ಸುತ್ತೆ. ತುಂಬಾ ಚೆನ್ನಾಗಿ ದಾಲ್ ಮಾಡಿದ್ದೀನಿ ನೋಡಿ. ತುಪ್ಪ ಹಾಕ್ತಾಯಿದ್ರೆ ಹಾಗೆ ಬಾಯಲ್ಲಿ ನೀರು ಬರುತ್ತೆ ತಿನ್ನಬೇಕು ಅಂಥೇಳಿ. ನೋಡಿ, ಇಲ್ಲಿ ನನ್ನ ಮಗಳು ತಿಂತಾಯಿದ್ದಾಳೆ. ಅವಳು ಬೆರಳುಗಳನ್ನೆಕ್ಕಿ ತಿಂತಾ ಇರೋದು ನೋಡಿದ್ರೆ ಇನ್ನೆಷ್ಟು ರುಚಿಯಾಗಿರೋದೆ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಈಗಿನ ಕಾಲಕ್ಕೆ ಯಾವುದೇ ಮಕ್ಕಳಾಗಿರ್ಬೋದು, ದೊಡ್ಡವರೇ ಆಗಿರ್ಬೋದು, ಕೆಲಸದ ಬ್ಯುಸಿ, ಓದು ಬರಹ ಈ ಥರ ಇರೋವಾಗ ಏನೋ ಒಂದು ಅಡುಗೆ ಮಾಡಬೇಕು ಅಂತಂತ ಹೇಳಿದಾಗ ಯೂಟ್ಯೂಬ್ ಸರ್ಚ್ ಮಾಡ್ತಾರೆ. ನಾವು ವಿಡಿಯೋ ಅಲ್ಲಿ ಸ್ವಲ್ಪ ಡೀಟೇಲಿಂಗ್ ಆಗಿ ವಿಡಿಯೋ ಹಾಕಿದರೆ ನೋಡಿ ಸರ್ಚ್ ಮಾಡೋಂಥವ್ರಿಗೂ ಕೂಡ ಈಸಿ ಆಗುತ್ತೆ, ಅಡುಗೆ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಅಂದರೆ ಇದು ನನ್ನ ಅನುಭವ ಕೂಡ. ಯಾಕಂದರೆ ನಾನು ಕೆಲವೊಂದು ಅಡುಗೆಗಳು ಮಾಡಿದಾಗ ಯೂಟ್ಯೂಬ್ ಸರ್ಚ್ ಮಾಡಿದಾಗ ಅಲ್ಲಿ ವಿಡಿಯೋಗಳಲ್ಲಿ ತೋರಿಸೋದೇ ಒಂದು, ನಾವು ಆ ಸೇಮ್ ಕ್ವಾಂಟಿಟಿ ಹಾಕಿ ಮಾಡಿದಾಗ ಅದು ಬೇರೆ ಥರನೇ ಆಗಿರುತ್ತೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಈ ಮಾತನ್ನು ಹೇಳಿದ್ದೀನಿ. ನಾನು ಮಾಡಿರುವಂಥ ಈ ದಾಲ್ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸನ್ನು ನೋಡಿ. ಕೊನೆಯಲ್ಲಿ ವಿಡಿಯೋ ನೋಡಿದ ನಂತರ ಲೈಕ್ ಕೊಡೋದನ್ನು ಮರಿಬೇಡಿ. Thank you. See you in the next video.